ನಮಸ್ಕಾರ. ಇವತ್ತು ವಾಸ್ತು ಬಗ್ಗೆ ಮಾತಾಡೋಣ. ವಾಸ್ತು ಯಾವಾಗಿಂದ ಬಂತು? ವಾಸ್ತು ಸುಮಾರು ಸಾವಿರಾರು ವರ್ಷಗಳಿಂದ ಇದೆ. ವಾಸ್ತು ವಾಸ್ತು ರತ್ನಾಕರ ಅಂತ ಒಂದು ವಿಶೇಷವಾದಂಥ ಪುಸ್ತಕ ಹದಿಮೂರನೇ ಶತಮಾನ, ಹದಿನಾಲ್ಕನೇ ಶತಮಾನದಿಂದ ಇದೆ. ಈ ಥರ ಬಿಲ್ಡಿಂಗ್ಗಳು, ಕಾಂಕ್ರೀಟ್ ಬ್ಲಾಕ್ಸು ಈ ಥರ ಎಲ್ಲ ಇತ್ತ ವಾಸ್ತುನಲ್ಲಿ. ವಾಸ್ತು ಎಲ್ಲಿಗಿತ್ತು ಮೊದಲು? ವಿಶೇಷವಾಗಿ ದೇವಸ್ಥಾನಗಳಿಗಿತ್ತು, ಅರಮನೆಗಳಿಗೆ ಮಾಡಿಕೊಂಡ್ರು, ಅಗ್ರಹಾರಗಳಿಗೆ ಮಾಡಿಕೊಂಡ್ರು. ಇವತ್ತು ಕೂಡ ನೀವು ಒಂದು ವಿಶೇಷವಾದ ದೇವಸ್ಥಾನಕ್ಕೆ ಹೋದ್ರೆ ಈಶಾನ್ಯ ಭಾಗದಲ್ಲಿ ಬಾವಿ ಇರುತ್ತೆ, ಕಲ್ಯಾಣಿ ಇರುತ್ತೆ, ನೀರಿರುತ್ತೆ. ಆ ರೀತಿ ವಾಸ್ತು ಅನ್ನೋದು ಡ್ವೆಲ್ಲಿಂಗ್ ಪ್ಲೇಸ್ ಅಂತ ಹೇಳ್ತಾರೆ. ಅಂದ್ರೆ ಈ ಪಂಚಭೂತಗಳ ಮಿಶ್ರಣ ಏನಿದೆ, ಗಾಳಿ, ಬೆಂಕಿ, ನೀರು, ನೆಲ, ಆಕಾಶ, ಇದೆಲ್ಲ ಒಂದು ಮನೆಯಲ್ಲಿ ವಾಸ ಮಾಡಿದಾಗ ಯಾವ ರೀತಿ ಇರಬೇಕು, ಅದು ಯಾವ ರೀತಿ ನಮಗೆ ಸಹಕಾರ ಮಾಡುತ್ತೆ ಅನ್ನೋದೇ ವಾಸ್ತು. ಈಗ ಇವತ್ತು ಒಂದೇ ಒಂದು ಪಾಯಿಂಟ್ ತಗೊಂಡು ಮಾತಾಡ್ತೀನಿ. ದಕ್ಷಿಣಕ್ಕೆ ತಲೆ ಇಡಿ ಅಂತ ವಾಸ್ತು ತಜ್ಞರೆಲ್ಲ ಹೇಳ್ಬಿಡ್ತಾರೆ. ಎಲ್ಲ ವಾಸ್ತು ತಜ್ಞರಿಗೂ ಚಾಲೆಂಜ್ ಇದು. ಯಾಕೆ ದಕ್ಷಿಣದಲ್ಲಿ ತಲೆ ಇಡ್ಬೇಕು ಹೇಳ್ಬಿಡಿ, ಯಾರಾದ್ರೂ ಬಂದು ಹೇಳಿ ವಿವರಣೆ ಕೊಡಿ. ಇಲ್ಲ, ಸುಮ್ಮನೆ ಅವ್ರು ಹೇಳಿದ್ರು ಇವ್ರು ಹೇಳಿದ್ರು ದಕ್ಷಿಣಕ್ಕೆ ತಲೆ ಇಡಿ, ದಕ್ಷಿಣಕ್ಕೆ ಭಾರ ಬರುತ್ತೆ ತಲೆ ಇಡಿ. ಭೂಮಿಗೆ ಎಲ್ಲಿಪ್ಪ ಬಂತು ಭಾರ? ಕಾನ್ಸ್ಟೆಂಟ್ ಆಗಿ ಶಾಶ್ವತವಾಗಿ ರೀಜನರೇಷನ್ ಅಂಡ್ ಡಿಜನರೇಷನ್ ಅಂತಾರೆ. ಅಂದ್ರೆ ಹಳೆಯದೆಲ್ಲ ಹೋಗಿ ಹೊಸದ್ ಬರ್ತಾನೇ ಇದೆ ಭೂಮಿ ಮೇಲೆ. ಭೂಮಿ ಮೇಲೆ ಆ ಗುರುತ್ವಾಕರ್ಷಣ ಶಕ್ತಿಯಿಂದ ಭೂಮಿ ತನ್ನನ್ನು ತಾನೇ ಸುತ್ತಕೊಂಡು ಸೂರ್ಯನ್ ಸುತ್ಕೊಂಡ್ ಬರ್ತಾ ಇದ್ರೆ ಅದರಲ್ಲಿ ಏನಾದ್ರೂ ಹೆಚ್ಚಾದ್ರೂ ಕಷ್ಟ, ಕಮ್ಮಿ ಆದ್ರೂ ಕಷ್ಟ. ಆ ಬ್ಯಾಲೆನ್ಸ್ ಮೇಂಟೈನ್ ಆಗ್ಬೇಕಲ್ಲ, ಆದುದರಿಂದ ಅದು ಬರುತ್ತೆ. ಈಗ ನಾವು ಪೂರ್ವ, ಪಶ್ಚಿಮ, ದಕ್ಷಿಣ, ಉತ್ತರ ಅಂತ ನೋಡ್ತೀವಿ. ನಮಗೆ ದಿಕ್ಕುಗಳಿದೆ, ಭೂಮಿಗೆ ದಿಕ್ಕಿಲ್ಲ. ಭೂಮಿಗೆ ಒಂದ್ ವೇಳೆ ದಿಕ್ಕಿದ್ಬಿಟ್ಟಿದ್ರೆ ನಾವು ಆರು ತಿಂಗಳಿಗೊಂದ್ಸಲ ಕತ್ಲೆ, ಆರು ತಿಂಗಳಿಗೊಂದ್ಸಲ ಬೆಳಕು ಸಿಗ್ತಾ ಇತ್ತು. ಭೂಮಿ ತನ್ನನ್ನು ತಾನೇ ಸುತ್ಕೊಂಡ್ ಬರೋದ್ರಿಂದ ದಿನನಿತ್ಯ ನಾವು ಸೂರ್ಯ ಉದಯವನ್ನು ನೋಡ್ತೀವಿ. ನಾವೇನು ಸೂರ್ಯ ಉದಯವನ್ನು ದಿನನಿತ್ಯ ನೋಡ್ತೀವಿ, ಇದು ಕಾಲ್ಪನಿಕವಾದದ್ದು. It is imaginary eastern horizon ಅಂತ ಹೇಳ್ತಾರೆ. ಹಾಗಾದ್ರೆ ಹೇಗೆ, ಯಾಕೆ ದಕ್ಷಿಣಕ್ಕೆ ಇಟ್ಕೋಬೇಕು? ನಾನು ಹೇಳ್ತೀನಿ, ಪೂರ್ವದಲ್ಲಿ ಏನ್ ಮಾಡ್ಬೋದು, ಪಶ್ಚಿಮದಲ್ಲಿ ಏನ್ ಮಾಡ್ಬೋದು, ಬಾಗಿಲು ಯಾವ ಕಡೆ ಇರಬೇಕು, ಎಲ್ಲ ವಾಸ್ತು ಒಂದೊಂದೇ ಒಂದೊಂದೇ ಬಿಡಿಸ್ಕೊಂಡು ಹೋಗ್ತೀವಿ. ಫಸ್ಟು ಈ ಮಲಗುವ ವಿಚಾರದಲ್ಲಿ ಸ್ಟಾರ್ಟ್ ಮಾಡಿದ್ದೀನಿ. ಯಾಕಂದ್ರೆ ಇವತ್ತಿನ ದಿವಸ ನೀವು ಎಷ್ಟೇ ವ್ಯಾಯಾಮ ಮಾಡಿ, ಎಷ್ಟೇ ಚೆನ್ನಾಗಿ ಊಟ ಮಾಡಿ, ಕೆಲಸ ಮಾಡಿ, ಎಲ್ಲದಕ್ಕೂ ಮುಖ್ಯವಾಗಿ ನೀವು ಸರಿಯಾದ ರೀತಿಯಲ್ಲಿ ಮಲಗಿಲ್ಲ ಅಂದ್ರೆ ನಿಮ್ಮ ಆರೋಗ್ಯದಲ್ಲಿ ತೊಂದರೆ ಆಗುತ್ತೆ ಅಂತ ವಿಜ್ಞಾನನೂ ಹೇಳುತ್ತೆ, ಆಧ್ಯಾತ್ಮಿಕ ಕೂಡ ಹೇಳುತ್ತೆ. ಸಾಮಾನ್ಯವಾಗಿ ಮಕ್ಕಳಿಗೆ, ಸಣ್ಣ ಮಕ್ಕಳಿಗೆ, ಹುಟ್ಟಿರ್ತಕ್ಕಂಥ ಮಕ್ಕಳು ಹದಿನೆಂಟರಿಂದ ಇಪ್ಪತ್ತು ಗಂಟೆ ಕಾಲ ಮಲಗಿರ್ಬೇಕಂತೆ. ಆರು ತಿಂಗಳಾದ್ಮೇಲೆ ಅದು ಹದಿನಾರು ಗಂಟೆ ಮಲಗಬೇಕು. ಆರು ವಯಸ್ಸುವರೆಗೂ ಹನ್ನೆರಡು ಗಂಟೆ ಕಾಲ ಮಲಗಬೇಕು. ಆಮೇಲೆ ಎಂಟು ಗಂಟೆ ಕಾಲ ಮಲಗಬೇಕು. ವಯಸ್ಸಾದವರಿಗೆ ನಿದ್ದೆ ಬಹಳ ಕಮ್ಮಿ, ಆರು ಗಂಟೆ ಕಾಲ ಆದ್ರೂ ಮಲಗ್ತಾರೆ. ಆ ರೀಜನರೇಷನ್ ಅಂತ ಹೇಳ್ತೀವಿ, ನಮ್ಮ ಶಕ್ತಿಯನ್ನು ನಾವು ಹೆಚ್ಚಿಸ್ಕೊಳ್ಳೋದು.
ನಮಗೆ ಒಂಥರ, ನಾವು ಒಂದ್ ದಿವಸ ಎಲ್ಲರೂ ಹೋಗ್ತೀವಿ, ಅದಕ್ಕೆ ಒಂಥರ ಡ್ರಾಮಾಗೆ ರಿಹರ್ಸಲ್ ನೋಡ್ತಾರಲ್ಲ, ಆ ಥರನೇ ಮಲಗೋದು. ಕನಸುಗಳು ಬರುತ್ತೆ ಮಲಗೋದ್ರಲ್ಲಿ, ಅದನ್ನ ಬಗ್ಗೆ ಕೂಡ ಮಾತಾಡ್ತೀನಿ. ಆದ್ರೆ ಎಲ್ಲ ವಾಸ್ತು ಅವ್ರು ಏನ್ ಹೇಳ್ಬಿಡ್ತಾರೆ ಅಂದ್ರೆ, ದಕ್ಷಿಣಕ್ಕೆ ತಲೆ ಇಟ್ಟು ಮಲ್ಕೊಳ್ಳಿ ಅಂತ. ಯಾವಾಗ ದಕ್ಷಿಣಕ್ಕೆ ತಲೆ ಇಡ್ತಾರೆ ನಿಮ್ಗೆಲ್ರಿಗೂ ಗೊತ್ತು. ಒಬ್ಬ ಮನುಷ್ಯ ತೀರ್ಕೊಂಡಾಗ, ಸತ್ತಾಗ ದಕ್ಷಿಣ ಭಾಗಕ್ಕೆ ತಲೆಯನ್ನು ಇಟ್ಟು ಆ ಅಂತಿಮ ಕ್ರಿಯೆಗಳು ಅಂತ ಏನ್ ಹೇಳ್ತೀವಿ, ಅಪರ ಕರ್ಮಗಳು ಅಂತ ಏನ್ ಹೇಳ್ತೀವಿ, ಅದನ್ನೆಲ್ಲ ಮಾಡಿ ಮಶಾನಕ್ಕೋ ಅಥವಾ ಚಿತಾಗಾರಕ್ಕೋ ಎತ್ಕೊಂಡೋಗಿ ಇಟ್ಟು ಮಾಡಿ ಬರ್ತಾರೆ. ಇದನ್ನ ಯಾಕೆ ನಾವು ಯಾರು ಯೋಚನೆನೇ ಮಾಡಿಲ್ಲ? ದಕ್ಷಿಣ ದಕ್ಷಿಣ ಅಂತಲ್ಲ, ಯಾರು ವಾಸ್ತು ಅವ್ರನ್ನ ಪ್ರಶ್ನೆ ಕೇಳಿದ್ರೆ, ನನ್ ಕೇಳಿದ್ರೆ ನಾನು ಹೇಳ್ತೀನಪ್ಪ, ನಾನು ನಾನು ವಾಸ್ತು ತಜ್ಞಾನಿ, ವಾಸ್ತುಗೆ ಹೋದಾಗ ಖಂಡಿತ ಅವ್ರಿಗೆ ಹೇಳ್ತೀನಿ. ನೋಡಿ, ನಾನೀಗ ಇಲ್ಲಿಂದ ಎದ್ದು ನಿಂತ್ಕೊಂಡು ಒಂದ್ಸಲ ಧುಮುಕ್ಬಿಟ್ಟು ನಿಂತ್ಕೊಂಡ್ರೆ ಮೂವತ್ತು ಕಿಲೋಮೀಟರ್ ಭೂಮಿ ತಿರುಗಿಬಿಟ್ಟಿರುತ್ತೆ. ಅಷ್ಟು ಸ್ಪೀಡಾಗಿ ಭೂಮಿ ತಿರುಗ್ತಾ ಇದೆ. ಅವಾಗ ಏನಾಗುತ್ತೆ, ಭೂಮಿಯ ಮೇಲೆ ಗುರುತ್ವಾಕರ್ಷಣ ಶಕ್ತಿ, electromagnetic waves, isotopes, man made radio active waves, cell tower waves ಸುತ್ತ ನಮ್ಮನ್ನು ಸುತ್ಕೊಂಡಿದೆ ಎಲ್ಲ ವೇವ್ಸ್ ಕೂಡ. ನಾನೊಂದು ಫೋನ್ ಇಟ್ಕೊಂಡು ಅಮೇರಿಕಾದಿಂದ ನನಗೆ ಫೋನ್ ಬಂದ್ರೆ ಟಚ್ ಮಾಡಿದ ಕೂಡ ಓಪನ್ ಆಗುತ್ತೆ ಅಂದ್ರೆ, ನಾವು ಎಲ್ಲಿ ಕೂತಿದೀವೋ ಭೂಮಿಯಲ್ಲಿ ಎಲ್ಲೇ ಆಗಲಿ ಟವರ್ಸ್ ಇರೋ ಕಡೆ ಎಲ್ಲ ಕಡೆ ಕೂಡ ಯಾರ್ಯಾರು ಏನೇನು ಮಾತಾಡಿದಾರೋ ಎಲ್ಲ ವಿಷಯವಾದ ವಿಧವಾದಂಥ ವಿಷಯಗಳು ಕೂಡ ಇಲ್ಲಿ ತುಂಬಿಕೊಂಡಿರುತ್ತೆ. ಒಂದು ಟ್ರಾನ್ಸ್ಮಿಟರ್, ಒಂದು ರಿಸೀವರ್ ಅಂತ ಹೇಳ್ತೀವಿ. ಆ ರೀತಿ ಈಗ ತಜ್ಞರು ಏನ್ ಹೇಳ್ತಾರೆ ಅಂದ್ರೆ, ಸೆಲ್ ಫೋನ್ ಕೂಡ ರಾತ್ರಿ ಪಕ್ಕದಲ್ಲಿ ಇಟ್ಕೊಂಡು ಮಲ್ಕೋಬೇಡಿ ಅಂತ ಹೇಳ್ತಾರೆ. ಆ ರೀತಿ ಬಹಳ ಬಹಳ ವೇವ್ ಲೆಂತ್ಸ್, ಬಹಳ ವೇವ್ಸ್ ಹೋಗ್ತಾ ಇರುತ್ತೆ. ಈಗ ನಮ್ಮಲ್ಲಿ ನಾರ್ತ್ ಪೋಲ್, ಸೌತ್ ಪೋಲ್ ಅಂತ ಇರುತ್ತೆ. ನಮ್ಮಲ್ಲಿ ಕೂಡ ಉತ್ತರ ಮತ್ತು ದಕ್ಷಿಣದ ಪೋಲ್ಸ್ ಇರುತ್ತೆ. ಮನುಷ್ಯನ ದೇಹದಲ್ಲಿ ಇರುತ್ತೆ. ಉತ್ತರಕ್ಕೆ ಮಲಗಬಾರ್ದು. ಉತ್ತರಕ್ಕೆ ತಲೆ ಇಟ್ಟರೆ ಲೈಕ್ ಪೋಲ್ಸ್ ರಿಪಲ್ ಅಂತ ಸೈನ್ಸ್ ಅಲ್ಲಿ ಹೇಳ್ತಾರೆ. ಅಂದ್ರೆ ನಿದ್ದೆ ಸರಿಯಾಗಿ ಬರೋದಿಲ್ಲ, ತಲೆನೋವು ಬರ್ಬೋದು, ಆರೋಗ್ಯ ಕೆಡ್ಬೋದು ಅಂತೇಳಿ. ಆದ್ರೆ ದಕ್ಷಿಣಕ್ಕೆ ತಲೆ ಇಟ್ಕೊಂಡು ಮಲಿಕೊಳ್ಳಿ ಅಂದಾಗ ಖಂಡಿತ ನಾನು ಹೇಳ್ತೀನಿ, ನಿದ್ದೆ ಬರ್ಬೋದು, ಆದ್ರೆ ನಿಮಗೆ ಕಾಯಿಲೆಗಳು ಹೆಚ್ಚು ಬರುವಂತಹ ಸಾಧ್ಯತೆ ಇದೆ. ದಕ್ಷಿಣಕ್ಕೆ ತಲೆ ಇಟ್ಕೊಂಡು ಮಲಗೋರಿಗೆ ದುಡ್ಡು ಕಾಸಿನಲ್ಲಿ ಅಭಿವೃದ್ಧಿ ಆಗುತ್ತೆ, ಆದರೆ ಶಾಶ್ವತವಾದಂತಹ ಕಾಯಿಲೆಗಳು ಬರೋದಕ್ಕೆ ಚಾನ್ಸಸ್ ಇದೆ. ಖಂಡಿತ ದಕ್ಷಿಣದಲ್ಲಿ ತಲೆ ಇಟ್ಕೊಂಡು ಮಲಗಬಾರ್ದು. ಇನ್ನೇನ್ ಮಲಗಬೇಕು ಸ್ವಾಮಿ? ಪೂರ್ವದಲ್ಲೋ ಪಶ್ಚಿಮದಲ್ಲೋ ತಲೆ ಇಟ್ಕೊಂಡು ಮಲಗಬೇಕು. ಸೂರ್ಯ ಉದಯವಾಗುವುದು ಪೂರ್ವದಲ್ಲಿ, ಮುಳುಗುವುದು ಪಶ್ಚಿಮದಲ್ಲಿ. ಆದುದರಿಂದ ನಾವು ಆ ರೀತಿ ಮಲಗಬೇಕು. ಕೆಲವರು ಕೇಳ್ತಾರೆ, ಪಶ್ಚಿಮಕ್ಕೆ ತಲೆ ಇಟ್ಕೊಂಡ್ಬಿಟ್ರೆ ನಾವು ಬೆಳಿಗ್ಗೆ ಸೂರ್ಯನಿಗೆ ಕಾಲು ತೋರಿಸಲ್ವಾ ಅಂತೇಳಿ. ನಮ್ಮಲ್ಲಿ ಭಾವನಾತ್ ದೇವತ, ನಮ್ಮ ಭಾವನೆಗಳೇ ದೇವರು. ಬೇರೆ ಧರ್ಮದವ್ರಿಗೆ ಪಶ್ಚಿಮಕ್ಕೆ ಕಾಲಿಟ್ಕೊಂಡು ಮಲಿಕೊಳ್ಳಿ ಅಂದ್ರೆ ನಮಗೆ ಆ ಕಡೆ ನಮ್ಮ ದೇವರಿದ್ದಾನೆ, ಮುಸಲ್ಮಾನರಿಗೆ ಆ ಕಡೆ ಮಕ್ಕಾ ಇದೆ, ಆ ಕಡೆ ನಾವು ಕಾಲಿಡಲ್ಲ ಅಂತ ಹೇಳ್ತಾರೆ. ಆದ್ರೆ ನಮಗಂಗಲ್ಲ, ನಮ್ಮ ಭಾವನೆಗಳೇ ದೇವತೆಗಳು ನಮಗೆ. ನಮ್ಮ ಭಾವನೆ ಮಾಡ್ಕೊಂಡು ಎಲ್ಲಿ ತಾನೇ ದೇವರಿಲ್ಲ ಹೇಳಿ? ನೀವೆಲ್ಲರೂ ನೋಡಿರ್ಬೋದು ಭಕ್ತ ಕುಂಬಾರ ಅಂತ ಒಂದು ಚಿತ್ರ. ಅದರಲ್ಲಿ ಒಬ್ಬ ಗುರುಗಳು ಲಿಂಗದ ಮೇಲೆ ಕಾಲಿಟ್ಕೊಂಡು ಮಲಗಿರ್ತಾರೆ.
ಶಿಷ್ಯ ಬಂದ್ಬಿಟ್ಟು, ಏನ್ ಗುರುಗಳೇ ಲಿಂಗದ ಮೇಲೆ ಕಾಲಿಟ್ಕೊಂಡ್ಬಿಟ್ಟಿದ್ರು, ಅಯ್ಯೋ ದೇವ್ ದೇವ್ರ ಮೇಲೆ ಕಾಲಿಟ್ಕೊಂಡ್ಬಿಟ್ಟಿದ್ದೀರಾ ಅಂತಾನೆ. ಹಂಗೇನಪ್ಪ ನನ್ಗೆ ಗೊತ್ತಿಲ್ಲ ಕಣಯ್ಯ, ದೇವ್ರ ಇಲ್ದೇ ಇರೋ ಕಡೆ ನನ್ನ ಕಾಲೆತ್ತಿಟ್ಬಿಡು ಅಂತಾನೆ. ಅವ್ನು ಎಲ್ಲಿ ಕಾಲೆತ್ತಿಡಕ್ಕೆ ಹೋಗ್ತಾನೋ ಅಲ್ಲೊಂದು ಲಿಂಗ ಉಟ್ಕೊಳ್ಳುತ್ತೆ, ಎಲ್ಲಿ ಕಾಲಿಡಕ್ಕೆ ಹೋಗ್ತಾನೋ ಅಲ್ಲೊಂದು ಲಿಂಗ ಉಟ್ಕೊಳ್ಳುತ್ತೆ. ಆಮೇಲೆ ಗುರುಗಳನ್ನ ಶಿಷ್ಯ ಕೇಳ್ತೀನಿ, ಏನು ಎಲ್ಲ ಕಡೆ ಇದ್ದಾನೆ ಕಣಯ್ಯ ದೇವರು, ಅವನು ಎಲ್ಲ ಕಡೆ ಸರ್ವಾಂತರ್ಯಾಮಿ, ಓಮ್ನಿ ಪ್ರೆಸೆಂಟ್, ಓಮ್ನಿ ಪೊಟೆಂಟ್, ಓಮ್ನಿಶಿಯಂಟ್ ಅಂತ ಹೇಳ್ತಾರೆ. ನೀನು ಹಂಗ ಅನ್ಕೋಬೇಡ, ನಿನ್ನ ಭಾವನೆಯಲ್ಲಿ ಮಾತ್ರ ದೇವ್ರು ಇಟ್ಕೊಂತಾರೆ. ಆ ರೀತಿ ನಾವು ಪೂರ್ವಕ್ಕೆ ಪಶ್ಚಿಮಕ್ಕೆ ಮಲಗಿದಾಗ ನಮ್ಮ ಮೆದುಳಿನಲ್ಲಿ ಇರ್ತಕ್ಕಂಥ ಎಲೆಕ್ಟ್ರೋ ಎನ್ಸಿಫಾಲೋಗ್ರಾಫ್ ಇ ಇ ಜಿ ಅಂತಾರೆ, alpha waves, beta waves, theta waves, gamma waves ಅಂತೆಲ್ಲ ಇದೆ. ಒಂದು ಉದಾಹರಣೆ ಹೇಳ್ತೀನಿ. ಬೆಳಗ್ಗೆ ನೀವು ಚೆನ್ನಾಗಿ ಒಂದು ಒಳ್ಳೆ ನಿದ್ದೆ ಮಾಡಿದ್ದಾಗ ಬೆಳಗ್ಗೆ ಆಲ್ಫಾನಲ್ಲಿ ಇರುತ್ತೆ. ಅಂದ್ರೆ ಆಲ್ಫಾ ಅಂದ್ರೆ ಒಂದು ವೇವ್ ಲೆಂತ್ ಒಂದು zero to five, zero to six ಇರುತ್ತೆ. ನೀವು ಅದೇ ರೀತಿ ಇದ್ರೆ ಒಂಥರ ಬೆಳಗ್ಗೆ ಎದ್ದ ಕೂಡಲೇ ಸೈಲೆಂಟ್ ಆಗಿ ಒಂಥರ ಬಹಳ ಒಳ್ಳೆ ನಿದ್ದೆ ಮಾಡ್ದಪ್ಪ ಅನ್ನೋ ಒಂದು ಮನಃಶಾಂತಿ, ದೇಹ ಶಾಂತಿ ಇರುತ್ತೆ. ಪೇಪರ್ ಓದೋರಿಗೆ ಪೇಪರ್ ಬಂದಿಲ್ಲ ಅಂದ್ರೆ ಇದು ಐದರಿಂದ ಡಿಗ್ರಿಯಿಂದ zero to five, zero to eight ಹೋಗುತ್ತೆ. ಹೆಣ್ಮಕ್ಳಿಗೆ ಗ್ಯಾಸ್ ಆಗೋಯ್ತು ಅಂದ್ರೆ ಅಥವಾ ಮೋಟರ್ ಪಂಪ್ ಕೆಟ್ಟೋಯ್ತು ಅಂದ್ರೆ, ಕರೆಂಟ್ ಇಲ್ಲ ಅಂದ್ರೆ ಈಗ ಹೆಚ್ಚಾಗುತ್ತೆ. ಆ ರೀತಿ ದಿನನಿತ್ಯ ನಾವು ಎದ್ದಾಗಿಂದ ಮಧ್ಯಾಹ್ನ ಸಾಯಂಕಾಲದವರೆಗೂ ನಾವು ಪಡುವಂತಹ ಸುಖ, ಸಂತೋಷ, ದುಃಖಕ್ಕೆ ತಕ್ಕಂತೆ ಎಲೆಕ್ಟ್ರೋ ಎನ್ಸಿಫಲೋಗ್ರಾಫ್ ವೇವ್ಸ್ ಮೇಲೆ ಕೆಳಗೆ ಮೇಲೆ ಕೆಳಗೆ ಹೋಗ್ತಾ ಇರುತ್ತೆ. ಅದು ಶಾಶ್ವತವಾಗಿ ಮೇಲೆ ಕೆಳಗೆ ಹೋದ್ರೆ ಮೆಂಟಲ್ ಟೆನ್ಷನ್ನು, ಹೆಡ್ಡೇಕು, ಸಣ್ಣದಾಗಿ ಪ್ರಾಬ್ಲಮ್ ಸ್ಟಾರ್ಟ್ ಆಗಿ ದೊಡ್ಡ ದೊಡ್ಡದಾಗಿ ಬರುವಂತಹ ಸಾಧ್ಯತೆಗಳಿದೆ. ಇದು ದಕ್ಷಿಣ ಭಾಗಕ್ಕೆ ಮಲಗಿದಾಗ, ದಕ್ಷಿಣಕ್ಕೆ ಉತ್ತರಕ್ಕೆ ನೀವು ಮಲಗಿದಾಗ ನಿಮ್ಮ ದೇಹದ ಮೇಲೆ ಇಂಥ ವೇವ್ಸು ಬಹಳ ಹಾರ್ಕೊಂಡು ಹೋಗುತ್ತೆ, ಬಹಳ ಹಾರ್ಕೊಂಡು ಹೋಗುತ್ತೆ. ಯಾಕಂದ್ರೆ ನಾವು ಈಗ ಈಗ ಭೂಮಿ ಇರತ್ತೆ ತಿರುಗ್ತಾ ಇದ್ದಾಗ ಪಶ್ಚಿಮದಿಂದ ಪೂರ್ವದಿಂದ ಪಶ್ಚಿಮಕ್ಕೆ ಭೂಮಿ ಹೋಗುತ್ತೆ. ನಾವು ಸ್ಟ್ಯಾಟಿಕ್ ಕರೆಂಟ್ ಕೈನೆಟಿಕ್ ಅಂತ ಹೇಳ್ತೀವಿ, ಸ್ಟ್ಯಾಟಿಕ್ ಅಂಡ್ ಕೈನೆಟಿಕ್ ಎನರ್ಜಿ ಅಂತ ಹೇಳ್ತೀವಿ. ನಾವು ಒಂದೇ ಕಡೆ ಮಲಿಕೊಂಡ್ಬಿಟ್ರೆ ಅದು ಸ್ಟ್ಯಾಟಿಕ್ ಕರೆಂಟ್. ಸ್ಟ್ಯಾಟಿಕ್ ಅಂದ್ರೆ ಒಂದು ಬ್ಯಾಟ್ರಿ ಇದ್ದಂಗೆ. ಈಗ ನಾವು ಎದ್ದು ಓಡಾಡಿದ್ರೆ ಆ ಬ್ಯಾಟ್ರಿ ಹಾಕೊಂಡು ಕಾರ್ ಓಡಿಸ್ದಂಗೆ. ಸೊ ಸ್ಟ್ಯಾಟಿಕ್ ಅಂಡ್ ಕೈನೆಟಿಕ್ ಅಂತ ಮೈಯಲ್ಲಿ ಶಕ್ತಿ ಇರುತ್ತೆ. ನೀವು ಕೂಡ ಅನುಭವಿಸಿರ್ಬೋದು, ರಾತ್ರಿ ಮಧ್ಯರಾತ್ರಿ ಯಾವ ತರ ಎದ್ದಾಗ ಸಡನ್ ಆಗಿ ಎದ್ಬಿಡಿ, ಸ್ವಿಚ್ ಹಾಕಕ್ ಹೋದಾಗ ಎಂಥ ವಯಸ್ಸವರಾಗ್ಲಿ, ಎಂಥ ಶಕ್ತಿಶಾಲಿಗಳಾಗ್ಲಿ ಅಥವಾ ವಯಸ್ಸಾದವರಾಗ್ಲಿ ಒಂಥರ ದುಡುಬಿಟ್ಕೊಂಡು ತಡ್ಕೊಂಡು ಎದ್ದು ಬಿದ್ದು ಲೈಟ್ ಹಾಕ್ತಾರೆ. ಅದೇ ನಮ್ಮಲ್ಲಿ ಏನ್ ಹೇಳಿದೆ ಅಂದ್ರೆ, ಬೆಳಗ್ಗೆ ಎದ್ದು ಕೂಡಲೇ ಅಥವಾ ಮಧ್ಯರಾತ್ರಿ ಎದ್ದು ಎದ್ದೊಳಕ್ಕೊಂದು ಅವಕಾಶ, ಎಲ್ಲೋ ಬಾತ್ರೂಮ್ಗೆ ಹೋಗ್ಬೇಕು ಅಂದ್ರೂ ಕೂಡ ಕಾಲನ್ನು ನೆಲಕ್ಕಿಟ್ಟಾಗ ನಿಮ್ಗೆ ಅರ್ಥಿಂಗ್ ಸಿಗುತ್ತೆ. ಯಾವಾಗ ಅರ್ಥಿಂಗ್ ಸಿಗುತ್ತೋ ನಿಮ್ಮ ದೇಹದಲ್ಲಿ ಈ ಸ್ಟ್ಯಾಟಿಕ್ ಎನರ್ಜಿ ಕೈನೆಟಿಕ್ ಎನರ್ಜಿ ಆಗುತ್ತೆ. ಅಂದ್ರೆ ಒಂದು ಸ್ಥಿತವಾಗಿದ್ದಂತಹ ಶಕ್ತಿ ಮೂವ್ಮೆಂಟ್ ಮಾಡೋದಕ್ಕೆ ಶಕ್ತಿ ಕೊಡುತ್ತೆ. ಅವಾಗ ಎದ್ದು ನಿಂತ್ಕೊಂಡು ಕ್ಲೀನಾಗಿ ನೀವು ಸ್ವಿಚ್ ಹಾಕ್ಬೋದು. ಇದು ಚಿಕ್ಕ ಹುಡುಗರು ಇಲ್ಲ ಅದಕ್ಕೂ ವಯಸ್ಸಾದವ್ರು ಕೂಡ ಇದನ್ನ ಪ್ರಯತ್ನ ಮಾಡಿ ನೋಡಿ. ನೀವು ಮಧ್ಯರಾತ್ರಿ ಎದ್ದೊಳ್ಬೇಕಾದ್ರೆ ಅರ್ಜೆಂಟಲ್ಲಿ ಎದ್ದೊಳ್ಬಿಡಿ, ಎದ್ದು ಕಾಲನ್ನು ಕೆಳಗಿಡಿ, ನಿಮಗೆ ಆ ಗ್ರೌಂಡಿಂಗ್ ಸಿಗುತ್ತೆ. ಎಲೆಕ್ಟ್ರಿಸಿಟಿಯಲ್ಲಿ ಗ್ರೌಂಡಿಂಗ್ ಅಂತಾರಲ್ಲ, ಗ್ರೌಂಡಿಂಗ್ ಸಿಕ್ಕಿದ ತಕ್ಷಣ ನಿಮ್ ಶಕ್ತಿ ಬಂದ್ಬಿಡುತ್ತೆ, ನೀವು ಹೋಗಿ ಸ್ವಿಚ್ ಹಾಕ್ತೀರ. ಇದು ಉತ್ತರ ದಕ್ಷಿಣ ಮಲಿಕೊಂಡ್ರೆ ಇದು ಬಹಳ ಪ್ರಾಬ್ಲಮ್ ಬರುತ್ತೆ. ಮಧ್ಯರಾತ್ರಿ ಎದ್ರು ಸಾರ್, ಬಿದ್ದೋದ್ರು ಸಾರ್, ಕಾಲ್ ಮುರಿದೋಯ್ತು ಸರ್ ಅಂತ ಬಹಳ ಜನ ಕೇಳಿದ್ರು. ಅದೇ ನೀವು ಪೂರ್ವ ಪಶ್ಚಿಮ ಮಲದಾಗ ನಿಮ್ಮ ಮನೆ ಮೈ ಮೇಲೆ ಹಾದಿ ಹೋಗುವಂತಹ ಈ ಎಲೆಕ್ಟ್ರೋಮ್ಯಾಗ್ನೆಟಿಕ್ ವೇವ್ಸ್ ಆಗ್ಬೋದು, ಗ್ರಾವಿಟೇಷನಲ್ ಪುಲ್ ಆಗ್ಬೋದು, ಐಸೋಟೋಪ್ಸ್ ಆಗ್ಬೋದು, ಮ್ಯಾನ್ ಮೇಡ್ ವೇವ್ಸ್ ಆಗ್ಬೋದು, ರೇಡಿಯೋ ಎಲೆಕ್ಟ್ರಿಕ್ ವೇವ್ಸ್ ಆಗ್ಬೋದು, ಯಾವುದು ನಿಮ್ಮನ್ನ ಜಾಸ್ತಿ ಅಫೆಕ್ಟ್ ಮಾಡಲ್ಲ. ಅಫೆಕ್ಟ್ ಮಾಡ್ತಾನೇ ಇದೆ ಅದು. ಫೋನ್ ಇಲ್ಲಿ ಜೋಬಲ್ಲಿ ಇಟ್ಕೋಬೇಡಿ ಅಂತಾರೆ, ತಲೆ ಹತ್ರ ಇಟ್ಕೊಂಡು ಮಲಿಕೋಬೇಡಿ ಅಂತಾರೆ. ಆದುದರಿಂದ ಈ ಭೂಮಿಯ ಮೇಲೆ ಮನುಷ್ಯನಿಂದ ಉಂಟಾದಂತಹ ಕೆಲವು ರೇಸ್ ಆಗ್ಬೋದು, ಅಥವಾ ಪ್ರಕೃತಿ ರೂಪವಾಗಿ ಉಂಟಾಗಿರ್ತಕ್ಕಂಥ ರೇಸ್ ಆಗ್ಬೋದು, ಅದೆಲ್ಲ ಮಿಶ್ರಣವಾಗಿ ನಮಗೆ ಹೆಚ್ಚಿನ ತೊಂದರೆ, ಕ್ಯಾನ್ಸರ್ ಕೂಡ ಬರುತ್ತೆ ಅಂತ ಹೇಳ್ತಾರೆ, ನರ್ವಸ್ ಪ್ರಾಬ್ಲಮ್ ಬರ್ಬೋದು ಅಂತ ಹೇಳ್ತಾರೆ. ಆದುದರಿಂದ ಪೂರ್ವ ಪಶ್ಚಿಮ ಮಲಿಕೊಳ್ಳಿ, ಉತ್ತರ ದಕ್ಷಿಣ ಮಲಿಕೋಬೇಡಿ. ನಾನು ಹೇಳಿದ್ನಲ್ಲ, ವಾಸ್ತು ಅವ್ರಿಗೆ ಯಾರಿಗಾರು ಗೊತ್ತಿದ್ರೆ ಇದನ್ನ ಫಾಲೋ ಮಾಡಿ. ಯಾರು Vaastu Vichara ನಾನು ಕೇಳಿದೀನಿ, ವಾಸ್ತು ತಜ್ಞರನ್ನು ಮಾತಾಡ್ಸಿದೀನಿ, ಯಾಕೆ ದಕ್ಷಿಣ ಮಲಿಕೋಬೇಕಂದ್ರೆ ಎಲ್ಲ ಹಿರಿಯರು ಹೇಳಿದ್ದಾರೆ ಸರ್, ಅಂತಕ್ಕಂತೆ ಅವ್ರು ಹೇಳಿದಾರೆ, ಅದಕ್ಕೆ ನಾನು ಮಾಡ್ತಾ ಇದ್ದೀನಿ. ಇವತ್ತು ಹೇಳ್ತಾ ಇದ್ದೀನಿ, ಇದು ದೊಡ್ಡ ಸೀಕ್ರೆಟೇನೆ, ಆದ್ರೆ ರಿವೀಲ್ ಮಾಡ್ತಾ ಇದ್ದೀನಿ ನಾನು. ಪೂರ್ವ ಪಶ್ಚಿಮಕ್ಕೆ ಮಲಿಕೊಂಡು ನೋಡಿ, ನಿದ್ದೆ ಕಮ್ಮಿ ಇದ್ದರೂ ಕೂಡ ನಿಮಗೆ ಆಯಾಸವಾಗೋದಿಲ್ಲ, ಪರವಾಗಿಲ್ಲ, ಚೆನ್ನಾಗಿ ಮಲಗಿದ್ದೇನೋ ಒಂದು ಭಾವನೆ ಇರುತ್ತೆ, ಕನಸುಗಳು ಕಮ್ಮಿ ಆಗುತ್ತೆ, ಆರೋಗ್ಯದಲ್ಲಿ ಅಭಿವೃದ್ಧಿ ಆಗುತ್ತೆ. ಪೂರ್ವ ಅಥವಾ ಪಶ್ಚಿಮ ಮನೆಯಲ್ಲಿ ಪ್ಲಾನ್ ಮಾಡ್ಕೊಳ್ಳಿ. ಇನ್ನೊಂದು, ಬೆಳಗ್ಗೆ ಎದ್ದಾಗ ಯಾವತ್ತಿಗೂ ಕೂಡ ನಿದ್ದೆಗಾಗ್ಲಿ ಊಟಕ್ಕಾಗ್ಲಿ don't grumble. Grumble ಅಂದ್ರೆ ಕೊರಗಬೇಡಿ ಅಂತೇಳಿ. ಅಯ್ಯೋ ರಾತ್ರಿ ನನ್ಗೆ ಯಾಕೋ ನಿದ್ದೆನೇ ಸರಿ ಇಲ್ಲ ಅಂತ ನೀವ್ ಅನ್ಕೊಳ್ಳಿ, ಅಥವಾ ಮನೆಯವ್ರ ಹತ್ರ ಹೇಳಿ, ಅವತ್ತು ಪೂರ್ತಿ ಒಂದು ಐದಾರು ಜನದ ಹತ್ರ ಹೇಳ್ತೀರ. ಸೊ ನಿದ್ದೆ ಮತ್ತೆ ಊಟ ಇದೆರಡು. ಯಾವುದೋ ಮದುವೆ ಮನೆಗೆ ಹೋಗ್ತೀರಾ, ಎಲ್ಲ ಕೇಳ್ತಾರೆ ಚೆನ್ನಾಗಿತ್ತಂತ. ಖಂಡಿತ ಚೆನ್ನಾಗಿತ್ತೋ ಇಲ್ವೋ ಆ ಅಡುಗೆ ಭಟ್ರ ಮೇಲೆ ಹೋಗುತ್ತೆ. ಕೆಲವರು ಅಯ್ಯೋ ಇದು ಚೆನ್ನಾಗಿಲ್ಲ, ಅಯ್ಯೋ ಅದು ಚೆನ್ನಾಗಿಲ್ಲ. ನಾವು ಊಟ ಮಾಡ್ಬೇಕಾದ್ರೆ ಕೂಡ ಇದು ಚೆನ್ನಾಗಿಲ್ಲ ಅಂತ ಅನ್ಕೊಂಡಾಗ ಅದು ನಮಗೆ ಜೀರ್ಣ ಆಗೋದಿಲ್ಲ, ಆರೋಗ್ಯದಲ್ಲಿ ತೊಂದರೆ ಕೊಡುತ್ತೆ. ಒಂದು ಒಂದೊತ್ತು ಚೆನ್ನಾಗಿ ತಿಂದಿದ್ದೀನಿ ಪರವಾಗಿಲ್ಲ, ಅಥವಾ ನಿನ್ನೆ ಒಂದ್ ದಿವಸ ಮಲಗಕ್ಕಾಗಿಲ್ಲ ಅಷ್ಟೇ ಪರವಾಗಿಲ್ಲ. ಏನು ಒಂದೊತ್ತು ಮಲಗಿಲ್ಲ ಅಂದ್ರೆ ಒಂದು ಆರು ಗಂಟೆ ಕಾಲ ನಿದ್ದೆ ಇಲ್ಲ ಅಂದ್ರೆ ನಮ್ಗೇನು ಪ್ರಾಣ ಹೋಗ್ಬಿಡುತ್ತೆ. ಆದ್ರೆ ಮನುಷ್ಯರಿಗೆ ನೋಡಿ, ಮಕ್ಳಿಗೆ ನೋಡಿ, ರಾತ್ರಿ ಎಲ್ಲ ಓದು ಅಂತೇಳಿ ಓದೋದಿಲ್ಲ. ಅದೇ ಅವ್ರಿಗೆ ಇಷ್ಟವಾದ ಕ್ರಿಕೆಟ್ ಮ್ಯಾಚ್ ನೋಡಕ್ಕೆ ಹೇಳಿ ಒಂದು ಗಂಟೆವರೆಗೂ ಬಂದ್ರು ಕೂಡ ನೋಡ್ತಾರೆ. ಯಾಕೆ ಹೇಳಿ? ನಮ್ಮ ಮೆದುಳಿಗೆ ಯಾವ್ದಾದ್ರು ಇಷ್ಟವಾದಂಥ ಕೆಲಸ ಇದ್ದಾಗ ನಮಗೆ ನಿದ್ದೆ ಇಲ್ಲ ಅಂದ್ರೂ ಕೂಡ ಮೈ ನಮ್ಮ ಮೈ ಚೇತರಿಸ್ಕೊಳ್ಳುತ್ತೆ. ಆದುದರಿಂದ ನೀವು ನಿದ್ದೆ ಮಾಡೋದನ್ನು ಇಷ್ಟ ಮಾಡಿ, ಇಷ್ಟಪಟ್ಟು ನಿದ್ದೆ ಮಾಡಿ, ಇಷ್ಟಪಟ್ಟು ಊಟ ಮಾಡಿ. ಆದರೆ ಪೂರ್ವ ಪಶ್ಚಿಮಕ್ಕೆ ಮಲ್ಕೊಳ್ಳಿ, ನಿಮ್ಮ ಅಭಿವೃದ್ಧಿ ಬಗ್ಗೆ ನೋಡಿ. ಇದರ ವಿಚಾರದಲ್ಲಿ ಇನ್ನು ಹೆಚ್ಚಿನ ಮಾಹಿತಿ ಬೇಕಾದ್ರೆ ಅದು ಪ್ರಶ್ನೆ ಆಗಾದ್ರೂ ಇರ್ಬೋದು ಅಥವಾ ನಿಮ್ಮ ಸಲಹೆ ಆಗಿರ್ಬೋದು, ಖಂಡಿತ ನಮ್ಮ ಚಾನೆಲ್ಗೆ ಬರೀರಿ. ಜೊತೆಗೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.